ನಮಸ್ಕಾರ ಗೈಸ್, ನೀವೇನಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಮೈಕ್ಗೋಸ್ಕರ ಏನಾದರೂ ನೋಡ್ತಾ ಇದ್ದರೆ ಸರಿಯಾಗಿರೋ ವಿಡಿಯೋನೇ ಆಯ್ಕೆ ಮಾಡಿದ್ದೀರಾ. ಯಾಕೆ ಅಂದರೆ ನಾನು ನಿಮಗೋಸ್ಕರ ತಂದಿದ್ದೀನಿ ಗ್ರೆನಾರೋ ಕಡೆಯಿಂದ ಒಂದು ಒಳ್ಳೆ ಪ್ರಾಡಕ್ಟ್ನ. ಇದನ್ನು ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದೀನಿ. ಇವಾಗ ಇದನ್ನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ನಾಯ್ಸ್ ರಿಡಕ್ಷನ್ ಇದೆಯಾ ಇಲ್ವಾ, ಮತ್ತು ಇದರಲ್ಲಿ ಇನ್ನೂ ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ಓಪನ್ ಮಾಡಿ ನಿಮಗೆ ಪ್ರತಿಯೊಂದು ತೋರಿಸ್ತೀನಿ. ಹಾಗೆಯೇ ಟೆಸ್ಟ್ ಮಾಡಿ ಕೂಡ ತೋರಿಸ್ತೀನಿ ಯಾವ ಥರ ವರ್ಕ್ ಆಗುತ್ತೆ ಅಂತ. ಸೊ ಬನ್ನಿ ಓಪನ್ ಮಾಡೋಣ. ಗಾಯ್ಸ್, ಈ ಬಾಕ್ಸಲ್ಲಿ ಏನೇನಿದೆ ಅಂತ ಇವಾಗ ನೋಡೋಣ ಬನ್ನಿ. ಬಾಕ್ಸಲ್ಲಿ ನೀವು ನೋಡೋದಾದ್ರೆ ಎರಡು ಪ್ರೀಮಿಯಂ ಆಗಿರೋ ಮೈಕ್ನ ಕೊಟ್ಟಿದ್ದಾರೆ, ಮತ್ತು ಅದೇ ರೀತಿ ಒಂದು ರಿಸೀವರ್ನ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ನಾಯ್ಸ್ ರಿಡಕ್ಷನ್ ಇದರಲ್ಲಿ ಕೆಲಸ ಮಾಡುತ್ತಾ ಇಲ್ವಾ ಅಂತ ನಾನು ಇವಾಗ ತೋರಿಸ್ತೀನಿ, ಬನ್ನಿ. ಗಾಯ್ಸ್, ಇವಾಗ ನಾನು ಈ ಮೈಕ್ನ ಟೆಸ್ಟ್ ಮಾಡೋಕ್ಕೆ ಅಂತ ಹೊರಗಡೆ ಬಂದಿದ್ದೀನಿ. ಸೊ ಇದರಲ್ಲಿ ನಮಗೆ ಒಂದು ರಿಸೀವರು ಮತ್ತು ಒಂದು ಮೈಕ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಮೈಕು ನಮಗೆ ಯಾವ ಥರ ಯೂಸ್ ಆಗುತ್ತೆ ನಾಯ್ಸ್ ಇರೋ ಜಾಗದಲ್ಲಿ. ಇವಾಗ ನಾನು ನನ್ನ ಸರೌಂಡಿಂಗು ನೀವು ಕೇಳಿಸ್ಕೊತಾ ಇರ್ಬೋದು, ನಾಯ್ಸ್ ತುಂಬ ಇದೆ. ಈ ಮೈಕು ನಮಗೆ ಯೂಸ್ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ. ಇವಾಗ ಸ್ಟಾರ್ಟಿಂಗಲ್ಲಿ ನಾನು ರಿಸೀವರ್ನ ಮೊಬೈಲ್ಗೆ ಕನೆಕ್ಟ್ ಮಾಡಬೇಕು, ಮತ್ತು ಇದರಿಂದ ಕನೆಕ್ಟ್ ಮಾಡ್ಕೋಬೇಕು ಮೈಕ್ಗೆ. ನಾನು ರಿಸೀವರ್ನ ಏನಾದರೂ ಕನೆಕ್ಟ್ ಮಾಡಿ ಇದಕ್ಕೆ ಕನೆಕ್ಟ್ ಮಾಡಿಲ್ಲ ಅಂತಂದರೆ ನನ್ನ ವಾಯ್ಸು ಪೂರ್ತಿ ಮ್ಯೂಟಲ್ಲಿರುತ್ತೆ. ಸೊ ಅದರಿಂದ ನಾನೇನು ಮಾಡ್ತೀನಿ, ರಿಸೀವರ್ನ ಮೊಬೈಲ್ಗೆ ಕನೆಕ್ಟ್ ಮಾಡಿ ನಂತರ ನಾನು ನಾರ್ಮಲ್ ವಾಯ್ಸ್ ರೆಕಾರ್ಡಲ್ಲಿ ರೆಕಾರ್ಡ್ ಮಾಡ್ತೀನಿ, ಯಾವ ಥರ ಕೇಳಿಸುತ್ತೆ. ಮತ್ತು ಇದರಲ್ಲಿ ಲೆವೆಲ್ 1, ಲೆವೆಲ್ 2, ಲೆವೆಲ್ 3 ಅನ್ನೋದು ನಾಯ್ಸ್ ರಿಡಕ್ಷನ್ನು ಲೆವೆಲ್ಸ್ ಇದ್ದಾವೆ. ಇದರಲ್ಲಿ ನಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಇರೋದ್ರಿಂದ ಈ ಮೈಕು ತುಂಬ ಯೂಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಜ ಅನ್ನೋದು ನಾವೀಗ ಪ್ರೂವ್ ಮಾಡಬೇಕು. ಸೊ ಫಸ್ಟ್ ಇವಾಗ ನಾನು ನನ್ನ ಕೈಯಲ್ಲಿರೋ ರಿಸೀವರ್ನ Type-C ಪೋರ್ಟ್ಗೆ ಕನೆಕ್ಟ್ ಮಾಡ್ತಾಯಿದ್ದೀನಿ. ನನ್ನ ಮೊಬೈಲು Type-C port ಆಗಿರೋದ್ರಿಂದ ಇದನ್ನು ನನ್ನ ಮೊಬೈಲ್ಗೆ ಕನೆಕ್ಟ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಐಫೋನ್ ಯೂಸ್ ಮಾಡ್ತಾಯಿದ್ರೆ ನೀವು ಇದಕ್ಕೆ ಎಕ್ಸ್ಟ್ರಾ ಪೋರ್ಟ್ನ ಆ್ಯಡ್ ಮಾಡಿಕೊಂಡು ನೀವು ಐಫೋನ್ಗೂ ಸಹ ಕನೆಕ್ಟ್ ಮಾಡ್ಕೋಬೋದು. ಸೊ ಇವಾಗ ನಾನು ನನ್ನ ಫೋನ್ಗೆ ಕನೆಕ್ಟ್ ಮಾಡ್ತಾಯಿದ್ದೀನಿ ರಿಸೀವರ್ನ. ಲೈಟ್ ಅನ್ನೋದು ನಮಗೆ ಯಾವುದೇ ಥರ ಬ್ಲಿಂಕ್ ಆಗ್ತಾ ಇಲ್ಲ, ಯಾಕಂದರೆ ಇವಾಗ ರಿಸೀವರ್ಗೆ ಮೈಕ್ ಅನ್ನೋದು ಕನೆಕ್ಟ್ ಆಗಿದೆ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಮೈಕಲ್ಲಿ ಮಾತಾಡ್ತಾ ಇದ್ದೀನಿ, ನನ್ನ ಸೌಂಡ್ ಈ ಥರ ಕೇಳಿಸ್ತಾ ಇದೆ. ಇದು ನಾನು ಇನ್ನೂ ಲೆವೆಲ್ 1 ನಾಯ್ಸ್ ರಿಡಕ್ಷನ್ನ ಇನ್ನೂ ಆ್ಯಕ್ಟಿವೇಷನ್ ಮಾಡಿಲ್ಲ, ಆದರೂ ನನ್ನ ವಾಯ್ಸ್ ಈ ಥರ ಕೇಳಿಸ್ತಾ ಇದೆ. ನನ್ನ ಬ್ಯಾಕ್ಗ್ರೌಂಡು ವಾಯ್ಸ್ನ ಒಂಚೂರು ನೀಟಾಗಿ ಅಬ್ಸರ್ವ್ ಮಾಡಿ.
ಸೊ ಇವಾಗ ನಾನು ಲೆವೆಲ್ 1ಗೆ ಸ್ವಿಚ್ ಮಾಡ್ತೀನಿ. ಇದನ್ನು ಜಸ್ಟು ಒಂದು ಸಾರಿ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕು ಲೆವೆಲ್ 1ಗೆ ಅನ್ನೋದು ಸ್ವಿಚ್ ಆಗುತ್ತೆ. ಒಂದು ಸಾರಿ ಈಗ ಲೆವೆಲ್ 1 ಆ್ಯಕ್ಟಿವೇಶನ್ ಆಯಿತು. ಲೆವೆಲ್ 1 ನಾಯ್ಸ್ ರಿಡಕ್ಷನಲ್ಲಿ ನನ್ನ ವಾಯ್ಸ್ ಈ ಥರ ಕೇಳಿಸ್ತಾ ಇದೆ. ನಾನು ದೂರದಿಂದ ಇಟ್ಕೊಂಡು ಮಾತಾಡ್ತೀನಿ ಬೇಕಾದ್ರೆ. ಸೊ ನೋಡಿ, ಇವಾಗ ನನ್ನ ಆಡಿಯೋ ಕ್ಲಾರಿಟಿ ಅನ್ನೋದು ಈ ಥರ ಕೇಳಿಸ್ತಾ ಇದೆ. ನನ್ನ ಆಡಿಯೋ ಕ್ಲಾರಿಟಿ ಅನ್ನೋದು ಈ ಥರ ಕೇಳಿಸ್ತಾ ಇದೆ. ನೆಕ್ಸ್ಟು ಲೆವೆಲ್ 2ಗೆ ಸ್ವಿಚ್ ಮಾಡೋಣ. ಸೊ ನಮಗೆ ಲೈಟು ಎರಡು ಸರಿ ಬ್ಲಿಂಕ್ ಆಗಿರೋದ್ರಿಂದ ನಮಗೆ ಆರಾಮಾಗಿ ಗೊತ್ತಾಗುತ್ತೆ ನಾವು ಲೆವೆಲ್ 2 ಸ್ವಿಚ್ ಮಾಡಿದ್ದೀವಿ. ಸೊ ಇವಾಗ ಆಕ್ಟಿವೇಶನ್ ಆಗಿದೆ ಲೆವೆಲ್ 2. ಲೆವೆಲ್ 2 ಅಲ್ಲಿ ನನ್ನ ಆಡಿಯೋ ಈ ಥರ ಇದೆ. ಬ್ಯಾಕ್ಗ್ರೌಂಡ್ ವಾಯ್ಸ್ ಎಲ್ಲ ನೀವು ಕೇಳಿಸ್ಕೊಬೋದು, ಈ ಥರ ಬರ್ತಾ ಇದೆ. ಸೊ ಈಗ ಪೂರ್ತಿಯಾಗಿ ನಾಯ್ಸ್ ಕಮ್ಮಿ ಮಾಡೋ ಸಮಯ. ಲೆವೆಲ್ 3ಗೆ ಆನ್ ಮಾಡ್ತಾ ಇದ್ದೀನಿ. ಸೊ ನಿಜವಾಗ್ಲೂ ವರ್ಕ್ ಆಗುತ್ತಾ ಇಲ್ವಾ ಅಂತ ನಮಗೆ ಇವಾಗ ಗೊತ್ತಾಗುತ್ತೆ. ನಮಗೆ 3 ಟೈಮ್ಸ್ ಅನ್ನೋದು ಲೈಟ್ ಅನ್ನೋದು ಬ್ಲಿಂಕ್ ಆಯಿತು. ನಾವು ಇದನ್ನ ಅರ್ಥ ಮಾಡ್ಕೊಬೇಕು. ಲೆವೆಲ್ 3ನ ಆಕ್ಟಿವೇಶನ್ ಮಾಡಿದ್ದೀವಿ, ನಾಯ್ಸ್ ರಿಡಕ್ಷನ್ ಲೆವೆಲ್ 3ನ ಆನ್ ಮಾಡಿದ್ದೀವಿ, ಆಕ್ಟಿವೇಶನ್ ಮಾಡಿದ್ದೀವಿ. ಸೊ ನನ್ನ ವಾಯ್ಸ್ ಈ ಥರ ಕೇಳಿಸ್ತಾ ಇದೆ. ಸೊ ಇವಾಗ ನಾನು ಒಂಚೂರು ದೂರ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ. ಅಂದರೆ ಬ್ಯಾಕ್ಗ್ರೌಂಡ್ನಲ್ಲಿ ನಾನು ಇರಲ್ಲ, ಆದರೂ ನಾನು ಸ್ವಲ್ಪ ದೂರ ಹೋಗಿ ನನ್ನ ವಿಡಿಯೋ, ನನ್ನ ವಾಯ್ಸ್ ಎಲ್ಲ ಚೆಕ್ ಮಾಡ್ತೀನಿ ಯಾವ ಥರ ಬರ್ತಾ ಇದೆ ಏನು ಅಂತ. ನಾನು ಅನ್ಕೊಂತೀನಿ ಲೆವೆಲ್ 1ಗೆ ಲೆವೆಲ್ 2ಗೆ ಕಂಪೇರ್ ಮಾಡಿದ್ರೆ ಲೆವೆಲ್ 3 ಸ್ವಲ್ಪ ಬೆಟರ್ ವಾಯ್ಸ್ ಕ್ಲಾರಿಟಿ ಬರ್ತಾ ಇದೆ ಅಂತ ನನ್ನ ಭಾವನೆ. ಸೊ ಇವಾಗ ಲೆವೆಲ್ 3 ನಾನು ಒಂದು ಮೈಕಿಂದ ಮಾತ್ರ ಚೆಕ್ ಮಾಡಿದೆ. ಇವಾಗ ನೆಕ್ಸ್ಟು ನಾವು ಇನ್ನೊಂದು ಮೈಕಿಂದನೂ ಚೆಕ್ ಮಾಡೋಣ. ಎರಡು ಮೈಕು ಒಂದೇ ಕಡೆ ಇದ್ದು ನಾವು ಮಾತಾಡಿದ್ರೆ ಯಾವ ಥರ ಕೇಳಿಸುತ್ತೆ ಅಂತ ನಾವು ಚೆಕ್ ಮಾಡೋಣ. ಗೈಸ್, ನೀವು ನೋಡ್ತಾ ಇದ್ದೀರಾ, ಈಗ ನಾನು ಎರಡು ಮೈಕಲ್ಲಿ ಮಾತಾಡ್ತಾ ಇದ್ದೀನಿ. ಎರಡು ಮೈಕಲ್ಲಿ ಮಾತಾಡೋದ್ರಿಂದ ಈ ಥರ ನಮಗೆ ಸೌಂಡು ಔಟ್ಪುಟ್ ಅನ್ನೋದು ಬರ್ತಾ ಇದೆ, ನೋಡ್ತಾ ಇರ್ಬೋದು. ನನ್ಗನ್ಸಿದ ಮಟ್ಟಿಗೆ ಇದು ಒಳ್ಳೆ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು, ವ್ಯಾಲ್ಯೂ ಫಾರ್ ಮನಿ. ಹಾಗೇನೆ ಬಿಗಿನರ್ಸ್ಗೆ ಯಾರ್ಯಾರೆಲ್ಲ ನಂತರ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರ್ತಾರೆ ಅಂಥವ್ರಿಗೆ ಈ ಮೈಕ್ ಭಾಳ ಯೂಸ್ ಆಗುತ್ತೆ. ನನ್ನ ಕಡೆಯಿಂದ ಗ್ರೆನೋರಾಗೆ.